Slice pay, mPocket ಈ ಲೋನ್ ಆ್ಯಪ್ಗಳು ತಗೊಂಡಿರೋರ್ದು ಅದೊಂದು ರೂಲ್ ಇದೆ. ಕಾಸು ಇಲ್ಲದೆ ಇದ್ರೆ ಏನ್ ಮಾಡ್ತಾರೆ, ಕಟ್ತಾರೆ, ಎಳಿತಾರೆ, ಕಟ್ತಾರೆ, ಕಟ್ತಾರೆ, ಎಳಿತಾರೆ, ಕಟ್ತಾರೆ. ಸೊ ಇದೇ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರ ಹತ್ರ ಕಾಸಿರಲ್ಲ ಕಟ್ಟಕ್ಕೆ. ನೀವು ಅನ್ಕೊಂಡೇ ಇರಲ್ಲ, ನಮ್ಮ ಅಪ್ಪನಿಗೆ ಹೆಂಗೆ ಫೋನ್ ಹೋಗುತ್ತೆ, ನಮ್ಮ ಅಪ್ಪನ ನಂಬರೇ ಇಲ್ಲ ಅವ್ರ ಹತ್ರ ಅನ್ಕೊಂಡಿರ್ತೀರಾ ನೀವು. Slice pay ಅವ್ರಿಗೆ, mPocket ಅವ್ರ ಹತ್ರ ನಮ್ಮ ಅಪ್ಪನ ನಂಬರಲ್ಲಿ ಹೆಂಗೆ ಫೋನ್ ಮಾಡ್ತಾರೆ ಅಂತ. ಬಟ್ ಸಡನ್ ನಾವು ಒಂದಿನ ಫೋನ್ ಮಾಡ್ಬಿಡ್ತಾರೆ ನಿಮ್ಮ ಅಪ್ಪನಿಗೆ. ನಿಮ್ಮಪ್ಪ ಫುಲ್ ಟೆನ್ಷನ್, ಶಾಕು, ನನ್ನ ಮಗ ಸಾಲ ತಗೊಂಡವನ, ಎಷ್ಟು ಸಾವಿರ ತಗೊಂಡವನ ಅಂತ ಕೇಳ್ತಾರೆ. ಸರ್ 25,000 ತಗೊಂಡ ಸರ್, 20 ಬಡ್ಡಿ ಎಲ್ಲ ಸೇರ್ಸೋದು 50,000 ಆಗ್ಬಿಟ್ಟಿದೆ ಸರ್ ಅಂತ ಹೇಳ್ತಾರೆ. ಆ ಡೇಸ್ ಕಳೀತಾ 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 ನೀವು ಯಾವಾಗ ಕಟ್ಟಲ್ಲ ಅಂತ ಗೊತ್ತಾಗುತ್ತೋ ಒಂದು ರಾಂಗ್ ಕಾಲ್ಗಳು ಕನೆಕ್ಟ್ ಆಗ್ತಾವೆ ನಿಮಗೆ. ತುಂಬಾನೇ ಕೆಟ್ಟದಾಗಿ ಮಾತಾಡ್ತಾರೆ ನಿಮ್ಮ ಹತ್ರ ಫೋನ್ ಮಾಡಿ ಅವರ ಏಜೆಂಟ್ಸ್ಗಳು. ಲಿಟ್ರಲಿ ಹುಡುಗೀರು, ಹುಡುಗರಲ್ಲ ಹುಡುಗೀರು ಯಾವ್ಯಾವ ಪದ ಬಳಸ್ತಾರೆ. ಈ Slice pay amount ಕಟ್ತಿರೋರು, mPocket amount ಕಟ್ತಿರೋರ್ಗೆ ಯಾವ್ಯಾವ ಜನ ಏನ್ ಮಾಡಿರ್ತಾರೆ, ಅದು ಬಯೋಡೇಟಾಸ್ ಫಿಲ್ ಮಾಡ್ಬೇಕಾದ್ರೆ Slice pay mPocket father ನಿಮಗೆ ಫ್ರೆಂಡ್ ನೇಮ್ ಕೊಟ್ಬಿಡ್ತಾರೆ, ಫ್ರೆಂಡ್ ನಂಬರ್ ಕೊಟ್ಬಿಡ್ತಾರೆ, ಫಾದರ್ ಅಂತ ಹಾಕ್ಬಿಡ್ತಾರೆ. ಅಥವಾ ನೀವು ಬೇರೆ ಏನೋ ಗಾಡಿ ಲೋನ್ ತಗೋತೀರಾ, ಕಾರ್ ಲೋನ್ ತಗೊಳಕ್ ಹೋಗ್ತೀರಾ ಅಂತ ಅಂದಾಗ ಸೊ ಅದು ನಿಮ್ಗೆ ಎಫೆಕ್ಟ್ ಆಗುತ್ತಾ?
ಸೊ ಈ ಥರ ಎಲ್ಲ.
ಹಲವಾರು ಲೋನ್ ಆ್ಯಪ್ಗಳಲ್ಲಿ ನೀವು ಲೋನ್ ತಗೊಂಡಿರ್ತೀರಾ. ಎಷ್ಟೋ ಜನ ಪಾಪ ಇನ್ನು ಸಾಲನೇ ತೀರಿಸ್ದೆ ಅವ್ರ ಮನೆ ಹತ್ರ ಹುಡ್ಕೊಂಡ್ ಬರ್ತಾ ಇದ್ದಾರೆ ಏಜೆಂಟ್ಸ್ಗಳು, Slice pay ಏಜೆಂಟ್ಗಳು, mPocket ಏಜೆಂಟ್ಗಳು. ಸೊ ನೀವು ಏನಪ್ಪ ಈ ಥರ ಸಾಲ ತಗೊಂಡು ಕಾಸು ಕಟ್ಟಕ್ಕಾಗದೆ ಮನೆ ಹತ್ರ ಬಂದು ಅವಮಾನ ಆಗ್ತಾ ಇದೀರಾ ನಮಗೆ, ಈ ದುಡ್ಡು ತೀರಿಸ್ಬೇಕಾ ಬೇಡವಾ, ಇಲ್ಲ ನಾನು ಹೆಂಗೆ ತಗೊಂಡೆ ಈ ದುಡ್ಡು, ಏನಕ್ಕೆ ತಗೊಂಡೆ, ಎಷ್ಟು ಪರ್ಸೆಂಟ್ ಇಂಟ್ರೆಸ್ಟ್ ನೀವು ಕಟ್ತೀರಾ ಹೇಳ್ಬೇಕು ಅಂತಂದ್ರೆ. ಸೊ ಅವ್ರು ನಿಮ್ಮ ಸಂಬಂಧಿಕರುಗಳಿಗೆಲ್ಲ ಹೆಂಗೆ ಫೋನ್ ಮಾಡ್ತಾರೆ ಈ Slice pay ಏಜೆಂಟ್ಗಳು, ಇಲ್ಲ ಇವರೆಲ್ಲ ಹೆಂಗೆ ಫೋನ್ ನಂಬರ್ ಸಿಗುತ್ತೆ ನಿಮ್ಮ ಸಂಬಂಧಿಕರದವ್ರಿಗೆ? ನೀವು ಅನುಭವ ಆಗಿರುತ್ತೆ, ನಿಮ್ಮ ಸಂಬಂಧಿಕರುಗಳಿಗೆ ಫೋನ್ ಮಾಡಿರ್ತಾರೆ, ನಿಮ್ಮ ರಿಲೇಟಿವ್ಸ್, ನಿಮ್ಮ ಅಪ್ಪ ಅಮ್ಮನ ಫೋನ್ ಮಾಡಿರ್ತಾರೆ, ಅಕ್ಕಪಕ್ಕದವ್ರಿಗೆಲ್ಲ ಫೋನ್ ಮಾಡಿರ್ತಾರೆ. ಸೊ ಈ ಥರ ಎಲ್ಲ ಹೆಂಗೆ ನಡೆಯುತ್ತೆ? ಸೊ ನೀವು Slice pay mPocket ಈ ಬಲೆಗೆ ಹಿಂಗೆ ಬಿದ್ರಿ, ನಾನು ವಿಡಿಯೋ ನೋಡ್ತಾರೋರು ಆಲ್ಮೋಸ್ಟ್ ಎಲ್ಲರೂ ಇಲ್ಲ ಅವ್ರ ಸ್ನೇಹಿತರುಗಳು ಪಕ್ಕ Slice pay mPocket ಮತ್ತು ಈ ಕ್ರೆಡಿಟ್ ಬಿ ಅಂತ ಆ್ಯಪ್ಗಳಿದೆಯಲ್ಲ, ಅದು 100% ಲೋನ್ ತೊಗೊಂಡೇ ತೊಗೊಂಡಿರ್ತಾರೆ. ತೀರ್ಸಿರೋರು ಎಷ್ಟೋ ಜನ ಇದ್ದಾರೆ, ತೀರಿಸ್ತಿರೋರು ಎಷ್ಟೋ ಜನ ಇದ್ದಾರೆ. ಸೊ ಇವತ್ತು ಈ Slice pay, mPocket ಮತ್ತೆ ಈ ಕ್ರೆಡಿಟ್ ಬಿ ಈ ಥರ ಲೋನ್ ಆ್ಯಪ್ಗಳ ಬಗ್ಗೆ ಮಾತಾಡೋಣ. ನಿಮ್ಗೆ ಹೆಂಗ್ ಸ್ಕ್ಯಾಮ್ ಮಾಡಿದ್ರು, ನೀವು ಅವ್ರಿಗೆ ಹೆಂಗ್ ಸ್ಕ್ಯಾಮ್ ಮಾಡಿದ್ರಿ, ಸೊ ಫ್ಯೂಚರಲ್ಲಿ ನಿಮ್ಗೆ ಏನು ಹೊಡೆತ ಬೀಳುತ್ತಿದ್ರಿ ಅನ್ನೋದ್ರ ಬಗ್ಗೆ. ಸೊ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ Sanjay, welcome back to channel. ನೋಡಿ, ಇದು ಸ್ವಲ್ಪ ಅಪ್ಲಿಕೇಬಲ್ ಆಗೋದು ಒಂದು 2001 to 2000, 2000 2003, 4, 5 ವರೆಗೂ ಯಾರ್ಯಾರು ಮಕ್ಳು ಇರ್ತಾರೆ, ಹುಡುಗರು ಹುಟ್ಟಿರ್ತಿರ್ತಾರಲ್ಲ, ಸೊ ಅವ್ರಿಗೆ ಸ್ವಲ್ಪ ಅಪ್ಲಿಕೇಬಲ್ ಆಗುತ್ತೆ. ಯಾಕಂದ್ರೆ ಈ ಆ ಏಜ್ ಅವರು ಸ್ವಲ್ಪ Slice pay, mPocket ಇದೆಲ್ಲ ಆವಾಗಿನ ಕಾಲಕ್ಕೆ ಯೂಸ್ ಮಾಡಿದವರು. ಸೊ ಈ 90s kid, 19 ಹಿಂದೆ ಕಿಡ್ಸ್ಗಳು ಜಾಸ್ತಿ ಇಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ ಯಾರು ಮಾಡೋಷ್ಟೊತ್ತಲ್ಲ. ಅವರು ಡಿಗ್ರಿಗೆ ಬಂದರು, ಸೊ ಆಲ್ರೆಡಿ ಅವರು ಡಿಗ್ರಿ ಕಂಪ್ಲೀಟ್ ಆಗ್ಬಿಡೋ ಥರ ಸ್ಟೇಜಲ್ಲಿ ಇದ್ರು, ಸೊ ಅವ್ರು ಆಲ್ರೆಡಿ ಇದಕ್ಕಿದ್ರು. ಬಟ್ ಈ 2000 to 2005 ಇರ್ತಾರಲ್ಲ ಆ ಹುಡುಗರು, ಸೊ ಅವರೆಲ್ಲ ಈ Slice pay, mPocket ಮತ್ತೆ ಮತ್ತೊಂದು ಮಗದೊಂದು ಬಲೆಗೆ ಜಾಸ್ತಿ ಬಿದ್ದವರು. ಸೊ ಹೆಂಗಪ್ಪ mPocket Slice pay ಬಲೆಗೆ ಬಿದ್ರು, ಸೊ ಯಾವ ಇಂಟ್ರೆಸ್ಟ್ ಕಟ್ತಾರೆ, ಏನ್ ಇಂಟ್ರೆಸ್ಟ್ ಕಟ್ತಾರೆ ನೋಡಿ.
ಫಾರ್ ಎಕ್ಸಾಂಪಲು, ನಾನೇ slice pay ಯಾವಾಗ ನೋಡಿದ್ದಪ್ಪ ಅಂತ ಅಂದರೆ ಒಂದು 2019, 2018 to 19 ಆ ಟೈಮಲ್ಲಿ ನಾನು slice ಪೇನ ಮತ್ತು mPocket ನೋಡಿದ್ದು. ಇವತ್ತು ಏನು slice pay ಇಷ್ಟು ದೊಡ್ಡದಾಗಿ ಬೆಳೆದಿದೆ, ಅವತ್ತಿನ ಕಾಲಕ್ಕೆ ಅದು ಏನೂ ಇರಲಿಲ್ಲ, ಝೀರೋ ಇತ್ತದು. ಸುಮಾರಾಗಿ ಒಂದು ಆ್ಯಪು ಏನಂತ ಫೀಚರ್ಸ್ ಇರಲಿಲ್ಲ ಆ್ಯಪಲ್ಲಿ. ಲೋನ್ ಕೊಡ್ತೀವಿ, ಒಂದು 5,000 ಕೊಡ್ತೀವಿ, 4,000 ಕೊಡ್ತೀವಿ, 3,000 ಕೊಡ್ತೀವಿ ಆ್ಯಪು ಅನ್ನೋ ಥರ ಇತ್ತು. ಬಟ್ ಅದನ್ನೇ ಎಷ್ಟೋ ಜನ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ನಂಬರ್ಸ್ ಕೊಟ್ಟಿದ್ದೀರಾ, ಪ್ಯಾನ್ ನಂಬರ್ ಹಾಕಿದ್ದೀರಾ, ಆಧಾರ್ ಕಾರ್ಡ್ ನಂಬರ್ ಹಾಕಿದ್ದೀರಾ. ಸೊ ನಿಮಗೆಲ್ಲ ಲೋನ್ ಸ್ಯಾಂಕ್ಷನ್ ಆಗೋಯ್ತು. ಸೊ ಲೋನ್ ಸ್ಯಾಂಕ್ಷನ್ 3,000 ಎತ್ಕೊಂಡ್ರಿ, ಮಜಾ ಮಾಡಿದ್ರಿ, ತೀರ್ಸಿದ್ರಿ, ಒಂದೊಂದು ಸಾವಿರ 2-2 ಸಾವಿರ ತೀರಿಸ್ತಾ ಇದ್ರಿ. ಸೊ ಆಮೇಲೆ ಏನಾಯ್ತಾಯ್ತು ನಿಮಗೆ ಕಾಲೇಜ್ ಹುಡುಗರಿಗೆ, ಇದು ಮೇನ್ಲಿ ಕಾಲೇಜ್ ಹುಡುಗರಿಗೆ ಎಫೆಕ್ಟ್ ಆಗಿದ್ದು ಜಾಸ್ತಿ. ಸೊ ಸಾಲ ತೀರಿಸ್ತಾ ಇದ್ದೀರಾ, ಅದಾದ್ಮೇಲೆ ಮತ್ತೆ ಲೋನ್ ಎತ್ಕೋತೀರಾ, ನಿಮ್ಮ ಲಿಮಿಟ್ ಜಾಸ್ತಿ ಮಾಡ್ತಾರೆ ಅವ್ರು slice pay ಅವರೆಲ್ಲ, mPoket ಅವರು. ಸೊ ನೀವು ಲಿಮಿಟ್ ಜಾಸ್ತಿ ಆಯ್ತು ಅಂದ್ಬಿಟ್ಟು ಏನು ಮಾಡ್ತೀರಾ, ಅದನ್ನ ಎತ್ಕೋತೀರಾ, ಅದನ್ನ ಎತ್ಕೊಂಡು ಅದನ್ನ ತೀರಿಸ್ತಾ ಇರ್ತೀರಾ, ಇಲ್ಲ ಅದನ್ನ ಸಾಲ ಮಾಡ್ತಾ ಇರ್ತೀರಾ, ಇಲ್ಲ ಅದೇ ದುಡ್ಡು ಎತ್ಕೊಂಡು ಅವ್ರಿಗೆ ಕಟ್ಟಿ ವಾಪಸ್ ಅವ್ರಿಗೆ ಎಳಿತಾ ಇರ್ತೀರಾ. ಇದರಿಂದ ಅವ್ರ ಬೆದರಿಕೆ ಕಾಲ್ಗಳು, ನಿಮ್ಮ ಅಪ್ಪನಿಗೆ ಹೇಳ್ತೀನಿ, ನಿಮ್ಮ ಅಮ್ಮನಿಗೆ ಹೇಳ್ತೀನಿ, ಸೊ ಈ ಥರ ಎಲ್ಲ ಮಾಡಿ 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 ಎಷ್ಟೋ ಜನ ಸೂಸೈಡ್ ಮಾಡ್ಕೊಬಿಟ್ಟಿದ್ದಾರೆ ಈ slice pay mPoket ಇದರಿಂದ. ನೀವು ಅಬ್ಸರ್ವ್ ಮಾಡ್ಬೋದು, ಈ ಲೋನ್ ಆ್ಯಪ್ಗಳಿಂದ ನಮಗೆ ನನ್ನ ಮಗ ಸೂಸೈಡ್ ಮಾಡ್ಕೊಂಡ ಅಂತ ಒಂದು TV channel ಒಂದು ಪ್ರೋಗ್ರಾಮ್ ನೋಡಿದೆ ಅವಾಗ. ಈ slice pay mPoket ಈ ಲೋನ್ ಆ್ಯಪ್ಗಳು ತಗೊಂಡಿರೋರ್ದು ಒಂದು ಇದಿದೆ ಏನಪ್ಪ, ಅದೊಂದು ರೂಲ್ ಇದೆ. ಕಾಸು ಇಲ್ಲದೆ ಇದ್ರೆ ಏನು ಮಾಡ್ತಾರೆ, ಕಟ್ತಾರೆ, ಎಳಿತಾರೆ, ಕಟ್ತಾರೆ, ಕಟ್ತಾರೆ, ಎಳಿತಾರೆ, ಕಟ್ತಾರೆ. ಸೊ ಇದೇ ಮಾಡ್ತಾ ಇರ್ತಾರೆ, ಯಾಕಂದ್ರೆ ಅವ್ರ ಹತ್ರ ಕಾಸಿರಲ್ಲ ಕಟ್ಟಕ್ಕೆ. ಇದು ನೀವು ಪಕ್ಕ ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಾಗ್ಲಿ, ನಿಮ್ಮ ಸ್ನೇಹಿತರುಗಳಾಗ್ಲಿ, ಯಾರಾದ್ರೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಕಾಲೇಜ್ ಹುಡುಗರಲ್ಲಾಗ್ಲಿ 100% ಇದು ನಡೆದೇ ನಡೆಯುತ್ತೆ. ಯಾಕಂದ್ರೆ ಅವರು ಕಾಸಿರಲ್ಲ ಕಟ್ಟಕ್ಕೆ. ಸೊ ಏನ್ ಮಾಡ್ತಾರೆ, ಕಟ್ತಾರೆ ಹಾಕ್ತಾರೆ, ಕಟ್ತಾರೆ ಹಾಕ್ತಾರೆ. ಸೊ ಅದರಿಂದ ಅವ್ರಿಗೆ ಲಿಮಿಟ್ ಜಾಸ್ತಿ ಮಾಡ್ಬಿಡ್ತಾರೆ, 20,000 30,000 ಲಿಮಿಟ್ ಮಾಡ್ಬಿಡ್ತಾರೆ. ಸೊ ಇಲ್ಲ 25,000 ಲಾಸ್ಟ್ ಅನ್ಸುತ್ತೆ ಆ ಟೈಮಿಗೆ, 25,000 ಲಾಸ್ಟ್ ಇದ್ದಿದ್ದು ಲಿಮಿಟು. ಸೊ ಅದು ಕೊಟ್ಟಾದ್ಮೇಲೆ ಲಾಸ್ಟ್ ಬರ್ತಾ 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 ನೀವೇನ್ ಮಾಡ್ತೀರಾ, ಕಟ್ಟೋದನ್ನ ಸ್ಟಾಪ್ ಮಾಡ್ಬಿಡ್ತೀರಾ, ಏನು ಅದನ್ನ ಪೇಮೆಂಟ್ ಮಾಡದೆ ಸ್ಟಾಪ್ ಮಾಡ್ಬಿಡ್ತೀರಾ. ಸೊ ಏನಾಗುತ್ತೆ, slice pay ನಿಮಗೆ ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ mPoket ಅವ್ರು ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಲೋನ್ ಆ್ಯಪ್ಗಳು ನಿಮಗೆ ಹಿಂಸೆ ಕೊಟ್ಬಿಡ್ತಾರೆ, ಯಾಕಪ್ಪ ಈ ಲೋನ್ ಆ್ಯಪಲ್ಲಿ ತಗೊಂಡೆ ನಾನು. ಸೊ ನೀವು ನಂಬಲ್ಲ, ನೀವು ಮಿನಿಮಮ್ ಅಂದ್ರೆ 10% ಇಂಟ್ರೆಸ್ಟ್ ಕಟ್ತಾ ಇರ್ತೀರಾ ನಿಮ್ಮ ಇದಕ್ಕೆ ಬಡ್ಡಿಗೆ, ನಿಮ್ಮ ಅಸಲೇನು ತೊಗೊಂಡಿರ್ತೀರಾ ಅದಕ್ಕೆ 10% ಇಂಟ್ರೆಸ್ಟ್ ಕಟ್ತಾ ಇರ್ತೀರಾ. ಸೊ ನೀವು mPocket ನೋಡ್ಬೋದು ಮ್ಯಾಕ್ಸಿಮಮ್ ಅಂದ್ರೆ 10,000 ರೂಪಾಯಿ ಅನ್ಸುತ್ತೆ ಲಿಮಿಟು. ಸೊ ಅದಕ್ಕೆ ನೀವು 10,000ಕ್ಕೆ 1,100, 1,200 ಆ ಥರ ಕಟ್ಟಬೇಕಾಗುತ್ತೆ ಬಡ್ಡಿ ಅದಕ್ಕೆ. ಸೊ ಈ ಸೈಕಲಲ್ಲಿ ಸಿಗಾಕೊಂಡು ನೀವು ಏನು ಮಾಡೋದು ಗೊತ್ತಾಗ್ತಾರಲ್ಲ, ಕಟ್ಟಿರಲ್ಲ, ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ ಕಟ್ಟೋದು. ನಿಮಗೆ ಪದೇ ಪದೇ ಫೋನ್ ಮಾಡ್ತಾ ಇರ್ತಾರೆ slice pay mPocket ಏಜೆಂಟ್ಗಳು, ಕಟ್ತೀರಾ ಕಟ್ಟಿ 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 ಅಂತ. ಸೊ ಇನಿಷಿಯಲ್ ಡೇಸಲ್ಲಿ ಸ್ವಲ್ಪ ಲೈಟಾಗಿ ಮಾತಾಡ್ತಾ ಇರ್ತಾರೆ, ಸರ್ ದಯವಿಟ್ಟು ಪೇಮೆಂಟ್ ಮಾಡ್ಕೊಳ್ಳಿ ಸರ್, ನಿಮಗೆ ಲಿಮಿಟ್ ಜಾಸ್ತಿ ಮಾಡ್ತೀವಿ, ಮತ್ತೊಂದು ಮಗದೊಂದು ಅಂತ ಸ್ಲೈಟಾಗಿ ಮಾತಾಡ್ತಾ ಇರ್ತಾರೆ. ಡೇಸ್ ಕಳೀತಾ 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 ನೀವು ಯಾವಾಗ ಕಟ್ಟಲ್ಲ ಅಂತ ಗೊತ್ತಾಗುತ್ತೋ ಒಂದು ರಾಂಗ್ ಕಾಲ್ಗಳು ಕನೆಕ್ಟ್ ಆಗ್ತಾವೆ ನಿಮಗೆ.
ತುಂಬಾ ಕೆಟ್ಟದಾಗಿ ಮಾತಾಡ್ತಾರೆ ನಿಮ್ಮ ಹತ್ರ ಫೋನ್ ಮಾಡಿ ಅವರ ಏಜೆಂಟ್ಸ್ಗಳು. ಲಿಟ್ರಲಿ ಹುಡುಗೀರು, ಹುಡುಗರಲ್ಲ ಹುಡುಗೀರು ಯಾವ್ಯಾವ ಪದ ಬಳಸ್ತಾರೆ ಈ slice pay ಅಮೌಂಟ್ ಕಟ್ತಿರೋರು, Mpocket ಅಮೌಂಟ್ ಕಟ್ತಿರೋರ್ಗೆ ಯಾವ್ಯಾವ ಪದ ಬಳಸ್ತಾರೆ ಅಂತ ಅವ್ರಿಗೆ ಹಂಚ್ಕೊಂಡ್ರವ್ರಿಗೆ ಮಾತ್ರ ಗೊತ್ತು. ನೀವು ಜಗಳ ಆಡ್ತಿರ್ತಾರೆ, ಅವರು ಜಗಳ ಆಡ್ತಾ ಇರ್ತಾರೆ, ಅವರು ಬಾಯ್ಗೆ ಬಂದಂಗೆ ಮಾತಾಡ್ತಾ ಇರ್ತಾರೆ. ನೀನು ಮಾನ ಮರ್ಯಾದಿಲ್ಲ ದುಡ್ಡು ಕಟ್ಟಕ್ಕೆ, ಲೋನ್ ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಏನಕ್ಕೆ ತಗೋತೀರಾ ಲೋನ್ ನೀವು, ಎಷ್ಟು ವರ್ಷ ಬೇಕಾ ನಿಮ್ಗೆ ಯೋಗ್ಯತೆ ಕಟ್ಟಕ್ಕೆ, ಲೋನ್ ಕಟ್ಟಕ್ಕೆ ನಿಮಗೆ? ಸೊ ಈ ಥರ ಎಲ್ಲ ಮಾತಾಡ್ತಾರೆ. ನಿಮ್ಮ ಅಪ್ಪ ಅಮ್ಮನ ಎಳಿತಾರೆ, ನೀವು ಆರ್ ಮಗ ಈ ಮಗ ಹಂಗೆ ಹಿಂಗೆ. ಸೊ ಈ ಥರ ಟೋಟಲಿ ನಿಮಗೆ ವರ್ಸ್ಟ್ ಮಾಡಿಸ್ಬಿಟ್ಟಿರ್ತಾರೆ. ಈಗ ಸ್ಟಾಪ್ ಆಗಿರೋದು ನಿಮ್ಗೆ, ಯಾಕಂದ್ರೆ ಸ್ವಲ್ಪ ಸ್ಲೈಸು ಇವೆಲ್ಲ ದೊಡ್ಡ ದೊಡ್ಡದಾಗಿ ಕಂಪ್ನಿ ಬೆಳೆದು ಬಿಡ್ತು. ಸೊ ಅವ್ರು ಇವಾಗ ಬೇರೆ ಕಡೆ ಗಮನ ಕೊಡ್ತಾ ಇರ್ತಾರೆ. ರಾದರ್ then ಇವಾಗ ಯಾರ್ಯಾರು ಹಳೆಯವರು ಕಟ್ಟಿಲ್ಲ ಅವ್ರ ಬಗ್ಗೆ ಅಷ್ಟು ಗಮನ ಇಲ್ಲದೆ ಇರ್ಬೋದು. ಬಟ್ ಮುಂಚೆ ಹಂಗಿತ್ತು, ಕೆಟ್ಟ ಕೆಟ್ಟದಾಗ ಬೈಯೋರು ಫೋನ್ ಮಾಡಿ. ಸಡನ್ ಆಗಿ ನಿಮ್ಮ ಅಪ್ಪ ನಂಬರ್ ಸಿಕ್ಬಿಡ್ತದೆ ಒಂದ್ಸರಿ. ನೀವು ಯಾವುದಕ್ಕೆ ಆಗ್ಬಾರ್ದು, ಇದು ನಮ್ಮ ಅಪ್ಪನ್ ಗೊತ್ತಾಗ್ಬಾರ್ದು ನಾವು ಸಾಲ ತಗೊಂಡಿರೋದು, ನಮ್ಮ ಅಮ್ಮನ್ ಗೊತ್ತಾಗ್ಬಾರ್ದು ನಾವು ಸಾಲ ತಗೊಂಡಿರೋದು ಅಂತ ಇರ್ತೀರಾ. ಈ ಸ್ಟೂಡೆಂಟ್ಸ್ಗಳು slice pay Mpocket ತಗೊಂಡಿರೋರು one fine day ಗೊತ್ತಾಗ್ಬಿಡ್ತದೆ ಅವ್ರಿಗೆ. ಹೆಂಗೆ ಈಗ ನೀವು ಎಷ್ಟೋ ಜನ ಏನ್ ಮಾಡಿರ್ತಾರೆ, ಅದು ಬಯೋಡೇಟಾಸ್ ಫಿಲ್ ಮಾಡ್ಬೇಕಾದ್ರೆ slice pay ಎಂಪಾಕೆಟ್ದೆಲ್ಲ ಫಾದರ್ ನಿಮಗೆ ಫ್ರೆಂಡ್ ನೇಮ್ ಕೊಟ್ಬಿಡ್ತಾರೆ, ಫ್ರೆಂಡ್ ನಂಬರ್ ಕೊಟ್ಬಿಡ್ತಾರೆ, ಫಾದರ್ ಅಂತ ಹಾಕ್ಬಿಡ್ತಾರೆ. ಸೊ ಈ ಥರ ಎಲ್ಲ ಮಾಡ್ತಾರೆ. ಬಟ್ ನೀವು ಸಿಂಪಲ್ ಒಂದು ದಡ್ತನ ಎಲ್ಲಿ ಮಾಡ್ಬಿಡ್ತೀರಾ ಅಂತಂದ್ರೆ, ಈಗ ಆ್ಯಪ್ಗಳು ಆಕ್ಸೆಸ್ ಕೇಳುತ್ತೆ ನಿಮ್ಗೆ ಎಲ್ಲದರಲ್ಲೂ, ಫೋಟೋ ಆಕ್ಸೆಸ್ಸು, ಕಾಂಟ್ಯಾಕ್ಟ್ಸ್ ಆಕ್ಸೆಸ್ಸು, ಮತ್ತೆ ಈ ಆಕ್ಸೆಸ್ ಎಲ್ಲ ಕೇಳುತ್ತೆ. ಈ ಆಕ್ಸೆಸ್ ಎಲ್ಲ ಕೇಳಿದಾಗ ಅಲೋ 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 ಕೊಟ್ಬಿಡ್ತೀರಾ. ದುಡ್ಡು ಬರ್ತಾ ಇದೆ ಗುರು ಅಂದ ತಕ್ಷಣ ಅಲೋ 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 ಕೊಟ್ಬಿಡ್ತೀರಾ. ಸೊ ಅಲೋ ಅಂತ ಕೊಟ್ಟಾಗ ಏನಾಗುತ್ತೆ ಅಂತಂದ್ರೆ, ನಿಮ್ದು ಕಾಂಟ್ಯಾಕ್ಟ್ಸ್ ಲಿಸ್ಟ್ ಏನಿದೆ ಅವ್ರಿಗೆ ಸ್ವಲ್ಪ ಅಲ್ಲಿ ಲೀಕ್ ಆಗುತ್ತೆ ಕಾಂಟ್ಯಾಕ್ಟ್ ಲಿಸ್ಟ್ಗಳು. ಅಲೋ ಕೊಟ್ರೆ ಏನು ಪರ್ಮಿಷನ್ ಅಲೋ ಕೊಡ್ತಾ ಇದೀರಾ, ನಿಮ್ ಕಾಂಟ್ಯಾಕ್ಟ್ಸ್ ನೋಡಕ್ಕೆ ಅವ್ರಿಗೆ ಪರ್ಮಿಷನ್ ಅಲೋ ಕೊಟ್ಟಿದ್ದೀರಾ ಅಂತ ಅರ್ಥ. ಸೊ ನೀವು ನಿಮ್ಮ ಅಪ್ಪನ ನಂಬರ್, ನಿಮ್ಮ ಅಮ್ಮನ ನಂಬರ್ ಡ್ಯಾಡು ಮಾಮ್ ಅಂತ ಸೇವ್ ಮಾಡ್ಬಿಟ್ಟಿರ್ತೀರಾ, ಕರೆಕ್ಟಾ? ಸೊ ನೀವು ಅನ್ಕೊಂಡೇ ಇರಲ್ಲ, ನಮ್ಮ ಅಪ್ಪನಿಗೆ ಹೆಂಗೆ ಫೋನ್ ಹೋಗುತ್ತೆ, ನಮ್ಮ ಅಪ್ಪನ ನಂಬರೇ ಇಲ್ಲ ಅವ್ರ ಹತ್ರ ಅನ್ಕೊಂಡಿರ್ತೀರಾ ನೀವು. slice pay ಅವ್ರಿಗೆ, Mpocket ಅವ್ರ ಹತ್ರ ನಮ್ಮ ಅಪ್ಪನ ನಂಬರಲ್ಲಿ ಹೆಂಗೆ ಫೋನ್ ಮಾಡ್ತಾರೆ ಅಂತ. ಬಟ್ ಸಡನ್ ನಾವು ಒಂದಿನ ಫೋನ್ ಮಾಡ್ಬಿಡ್ತಾರೆ ನಿಮ್ಮ ಅಪ್ಪನಿಗೆ. ನಿಮ್ಮ ಅಪ್ಪ ಫುಲ್ ಟೆನ್ಷನ್, ಶಾಕು, ನನ್ನ ಮಗ ಸಾಲ ತಗೊಂಡವನ, ಎಷ್ಟು ಸಾವಿರ ತಗೊಂಡವನ ಅಂತ ಕೇಳ್ತಾರೆ. ಸರ್ 25,000 ತಗೊಂಡ ಸರ್, 20 ಬಡ್ಡಿ ಎಲ್ಲ ಸೇರ್ಸೋದು 50,000 ಆಗ್ಬಿಟ್ಟಿದೆ ಸರ್ ಅಂತ ಹೇಳ್ತಾರೆ. ನಿಮ್ಮ ಅಪ್ಪ ನಿಮಗೆ ಫೋನ್ ಮಾಡಿ ಫುಲ್ಲು ರಾಂಗು, ನಿಮ್ಮ ಮನೆಗೆ ಹೋಗಿದ ತಕ್ಷಣ ಗುಮ್ತಾರೆ ನಿಮ್ಗೆ ಹಾಕೊಂಡು, ಏನಕ್ಕೆ ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದ್ಯಾ ಅಂತ. ಓಕೆ ಫೈನ್, ನಿಮ್ಮ ಅಪ್ಪ ಅಮ್ಮನ ಫೋನ್ ಮಾಡಿದ್ರು ಸರಿ, ನೀವು ಉದ್ಧಾರ ಆದ್ರಿ, ನಮ್ಮ ಅಪ್ಪ ನಿಮ್ಮ ಅಪ್ಪ ತೀರಿಸ್ತೀವಿ ಅಂದ್ರೆ ಇಲ್ವೋ ಮತ್ತೊಂದು ಮತ್ತೊಂದು ಏನೋ ಒಂದು ಆಯಿತು ಅಲ್ವಾ. ಅಕಸ್ಮಾತು ಇದು ಆಗಲಿಲ್ಲ ಅಂದ್ರೆ ಏನು ಮಾಡ್ತಾರೆ ಗೊತ್ತಾ ಅವರು, slice pay Mpocket ಏಜೆಂಟ್ಸ್ಗಳು ನಿಮ್ಮ ರಿಲೇಟಿವ್ಸ್ ನಂಬರ್ಗೆ ಫೋನ್ ಮಾಡ್ತಾರೆ. ನಿಮ್ಮ ರಿಲೇಟಿವ್ಸ್ ಎಷ್ಟೋ ಜನ ಇರ್ತಾರೆ, ಅವ್ರಿಗೆಲ್ಲ ಫೋನ್ ಮಾಡ್ತಾರೆ. ನಿಮ್ಮ ಇವರು ನಿಮ್ಮ ಕಸಿನಾ, ಇವ್ರು ಬ್ರದರಾ, ನಿಮ್ಮ ಬ್ರದರ್, ನೀವು ಬ್ರದರ್ ಅಂತ ಯಾರು ಸೇವ್ ಮಾಡ್ತೀರೋ, ಸಿಸ್ಟರ್ ಅಂತ ಯಾರು ನಂಬರ್ ಸೇವ್ ಮಾಡಿರ್ತೀರೋ ಅವ್ರಿಗೆಲ್ಲ ಫೋನ್ ಹೋಗುತ್ತೆ. ಹೆಂಗ್ ಹೋಗುತ್ತೆ? ಸೊ ಸೇಮ್ ಅದೇ ನಿಮ್ಮ ಅಲ್ಲಿ ಅಲೋ ಕೊಟ್ಟಿರ್ತೀರಲ್ಲ ಕಾಂಟ್ಯಾಕ್ಟ್ಸು, ಅಲ್ಲಿಂದನೇ. ಸೊ ನಿಮಗೆ ಟಾರ್ಚರ್ ಮಾಡ್ಬಿಟ್ಟಿರ್ತಾರೆ. ಒಂದು ಸೆಕೆಂಡ್ ಹೇಳ್ಬೇಕು ಅಂದ್ರೆ ಏನು, ಯಾರು ಫೋನ್ ಮಾಡ್ತಾರೆ, ನಿಮ್ಮ ಚಿಕ್ಕಮ್ಮ ದೊಡ್ಡಮ್ಮಂದಿರೆಲ್ಲ ಫೋನ್ ಮಾಡ್ತಾರೆ, ಏನೋ ಯಾವ್ದೋ ಸಾಲ ತೊಗೊಂಡಿಂತ ಕಟ್ಟಿಲ್ಲ ಏನೋ ಫೋನ್ ಮಾಡೋರು ನಮಗೆ ಹಂಗೆ ಹಿಂಗೆ ಅಂತ. ಸೊ ನಿಮ್ಗೆ ಅಲ್ಲೂ ತಲೆ ಕೆಟ್ಟೋಗುತ್ತೆ. ಸೊ ಲಿಟ್ರಲಿ ಮನೆ ಹತ್ರ ಏಜೆಂಟ್ಸ್ಗಳು ಬರ್ತಾರೆ, ಹಿಂಸೆ ಕೊಡ್ತಾರೆ, ಕಟ್ಟಿ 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 ಅಂತ ಹಿಂಸೆ ಕೊಟ್ಟವ್ರು ನಿಮಗೆ.
ಎಷ್ಟು ಜನ ನನಗೆ ಗೊತ್ತಿರಂಗೆ ಆಲ್ಮೋಸ್ಟ್ ಹುಡುಗರು ಯಾರ್ಯಾರು ಈ ಕಾಲೇಜ್ ಮುಗಿಸಿ ಈಗ ಕೆಲಸಕ್ಕೆ ಹೋಗ್ತಾರೆ, ಈಗ ಫ್ರೆಶ್ ಆಗಿ, ಅಥವಾ ಈಗ ಡಿಗ್ರಿ ಯಾರ್ಯಾರು ಅವರ ಫೈನಲ್ ಇಯರ್ಗಳಾಗಲಿ, ಇಲ್ಲ ಒಂದು 2 ವರ್ಷ ಕೆಲಸ ಮಾಡಿರೋರಾಗಲಿ, ಸೊ ಅವ್ರಿಗೆ ಗೊತ್ತು ಅದು ಏನು ಕಷ್ಟ ಇತ್ತು ಅವಾಗ ಸ್ಲೈಸ್ ಪೇದು Mpocket ಅವ್ರ ಮನೆ ಹತ್ರ ಎಷ್ಟು ಹಿಂಸೆ ಕೊಡೋರು, ಕಟ್ಟಲಿಲ್ಲ ಅಂತ ಅಂದಿದ್ರೆ. ಕಟ್ಟಿರೋರ್ಗೆ ವೆಲ್ ಅಂಡ್ ಗುಡ್, ಏನೂ ಇಲ್ಲ ಅವ್ರಿಗೆ, ಓಕೆ ಫೈನ್ ಓಕೆನಪ್ಪ ಅಂದ್ಬಿಟ್ಟು ಅವರು ಬಿಟ್ಬಿಡ್ತಾ ಇದ್ರು. ಸೊ ಕಟ್ಟಿಲ್ಲ ಅಂದ್ರೆ ಈ ಥರ ಎಲ್ಲ ಹಿಂಸೆ ಕೊಡೋರು ನಿಮಗೆ. ಸೊ ಈಗ ಎಷ್ಟೋ ಜನ ಅನ್ಕೋಬೋದು, ನಾನು ಕಟ್ಟಿಲ್ಲ ಅಂದ್ರೆ ನನಗೇನು ಎಫೆಕ್ಟ್ ಆಗಲ್ಲ ಅಂತ ಅನ್ಕೋಬಹುದು ಅಲ್ವಾ? ಈಗ ನಿಮ್ಗೆ ಗೊತ್ತಿಲ್ಲ ಅದು ಎಫೆಕ್ಟ್ ಆಗುತ್ತೋ ಆಗಲ್ವಾ ಅಂತ. ನಾನು ಹೇಳ್ತೀನಿ ಏನಾಗುತ್ತೆ ಅಂತ. ಎಫೆಕ್ಟ್ ಆಗುತ್ತಾ ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ, ಅಥವಾ ನೀವು ಬೇರೆ ಏನೋ ಗಾಡಿ ಲೋನ್ ತಗೋತೀರಾ, ಕಾರ್ ಲೋನ್ ತಗೊಳಕ್ ಹೋಗ್ತೀರಾ ಅಂತ ಅಂದಾಗ, ಸೊ ಅದು ನಿಮ್ಗೆ ಎಫೆಕ್ಟ್ ಆಗುತ್ತಾ? ನೋಡಿ, ನಿಮ್ಮ ಪ್ಯಾನ್ ನಂಬರ್ ಕೊಟ್ಬಿಟ್ಟಿರ್ತೀರಾ ಸ್ಲೈಸ್ ಪೇಗೆ ಮತ್ತು Mpocketಗೆ, ಮ್ಯಾಜಿಕ್ ಪಿನ್ಗೆ, ಯಾವ್ದು ಮ್ಯಾಜಿಕ್ ಪಿನ್ ಇನ್ನೊಂದು ಯಾವುದೊಂದು ಮತ್ತೊಂದು ಒಂದೊಂದು ಆ್ಯಪ್ಗಳು ಕೊಟ್ಟಿರ್ತೀರಾ ನಿಮ್ಮ ಇದನ್ನ ಏನು ನಿಮ್ಮ ಪ್ಯಾನ್ ನಂಬರ್ನ. ಸೊ ಪ್ಯಾನ್ ಆಧಾರ್ ಎಲ್ಲ ಲಿಂಕ್ ಆಗ್ಬಿಟ್ಟಿತ್ತು. ಆಗಿನ ಕಾಲಕ್ಕೆ ಲಿಂಕ್ ಆಗಿರಲಿಲ್ಲ. 2018, 17, 18, 19 ಟೈಮಲ್ಲಿ ಇನ್ನೂ ಅಷ್ಟು ಅಪ್ಗ್ರೇಡ್ ಆಗಿರಲಿಲ್ಲ, ಬ್ಯಾಂಕ್ಸ್ಗೆ ಲಿಂಕ್ ಆಗಿರಲಿಲ್ಲ. ಬಟ್ ಅದೇ ಸ್ವಲ್ಪ ಇನ್ನೂ ಕಮ್ಮಿನೇ ಇತ್ತು ಟೆಕ್ನಾಲಜಿ ಅವಾಗ. ಆ ಟೈಮಲ್ಲಿ ಒಬ್ಬೊಬ್ರು ಪ್ಯಾನ್ ನಂಬರ್ ಇಸ್ಕೊಂಡಿರ್ಲಿಲ್ಲ, ಸ್ಲೈಸರ್ ಪ್ಯಾನ್ ನಂಬರೇ ಕೇಳಿರ್ಲಿಲ್ಲ. ಸೊ ಅವ್ರಾದ್ರೂ ಬಚಾವ್ ಓಕೆ. ಅವ್ರು ಯಾರ್ಯಾರು ಪ್ಯಾನ್ ನಂಬರ್ ಕೊಟ್ಟಿದ್ದಾರೆ, ಆಧಾರ್ ನಂಬರ್ ಕೊಟ್ಟಿದ್ದಾರೆ, ಅವ್ರದ್ದೆಲ್ಲ ಒಂದು ಅವರ ಸಿಬಿಲ್ ಸ್ಕೋರ್ ಮೇಲೆ ಹೊಡೆತ ಬಿದ್ದೇ ಬೀಳುತ್ತೆ. ನೋಡಿ, ಇವತ್ತಿಗೂ ನಿಮಗೆ ಒಂದೊಂದು ದಿನಕ್ಕೆ ಮೆಸೇಜ್ ಮೇಲ್ ಬರ್ತಾ ಇರುತ್ತೆ, ಮೆಸೇಜ್ ಬರ್ತಾ ಇರುತ್ತೆ, ಫೋನ್ ಮಾಡ್ತಾ ಇರ್ತಾರೆ. ನೀವು ನಂಬರ್ ಚೇಂಜ್ ಮಾಡಿರ್ಬೋದು, ಸ್ಲೈಸ್ ಪೇರ್ ಕಾಟ ತಡದೆ, ಅಯ್ಯೋ ಇವ್ರು ಕಾಟ ತಡೆಯಕ್ಕೆ ಆಯ್ತಲ್ಲಪ್ಪ, ನಾನು ಇವ್ರ ನಂಬರೇ ಚೇಂಜ್ ಮಾಡ್ಬಿಡ್ತೀನಿ, ನಂಬರ್ ಚೇಂಜ್ ಮಾಡಿರ್ಬೋದು. ಮನೇನೂ ಚೇಂಜ್ ಮಾಡಿರೋದು ಎಷ್ಟೋ ಜನ, 30-40 ಸಾವಿರ ದುಡ್ಡು ಕಟ್ಟಬೇಕು ಅಂದ್ರೆ ಮನೇನೂ ಚೇಂಜ್ ಮಾಡ್ಬಿಟ್ಟಿರ್ತಾರೆ. ಸೊ ಅದರಿಂದ ಈಗ ನಿಮ್ಮ ಒಂದು ಸಿಬಿಲ್ ಸ್ಕೋರ್ ಮೇಲೆ ಹೊಡೆತ ಬೀಳುತ್ತೆ ಬೀಳಲ್ವಾ ಅಂತಂದ್ರೆ 100% ಬೀಳುತ್ತೆ. ನೀವು ಬೇರೆ ಎಲ್ಲಾರು ಲೋನ್ ಕೇಳಕ್ ಹೋದಾಗ ಲೋನ್ ಕೊಡಲ್ಲ. ನೋಡಿ, ನೀವು ಒಂದು 20,000 ಸಾಲ ತೊಗೊಂಡಿರ್ತೀರಾ, ನೀವು ಒಂದು 50,000 ತೋರಿಸ್ತಾ ಇರ್ತಾರೆ ಡ್ಯೂ ಅಮೌಂಟು ಈಗೂ. ಬಟ್ ನೀವೇನು ಮಾಡ್ಕೋಬೇಕು ಅಂತಂದ್ರೆ, ನಿಮ್ಮ ಹತ್ರ ಯಾವಾಗ ಯಾವಾಗ ಒಂದು 5,000 4,000 3,000 ದುಡ್ಡಾಗುತ್ತೋ ಅವಾಗ ಅವಾಗ ತೀರಿಸ್ಕೊಳ್ಳಿ ಅದನ್ನ. ಯಾಕಂದ್ರೆ ನಾಳೆ ದಿನ ಅದು ನಿಮ್ಮ ಸಿಬಿಲ್ಗೆ ಡ್ಯಾಮೇಜ್ ಮಾಡ್ಬಿಡುತ್ತೆ. ನೀವು ಏನು ತಗೊಳಕ್ಕಾಗಲ್ಲ, ಬೇರೆ ಐಟಮ್ಸ್ಗಳು ತಗೊಳಕ್ಕೆ ಪರ್ಚೇಸ್ ಮಾಡೋಕ್ಕಾಗಲ್ಲ ಅಲ್ವಾ? ನೀವೇನು ಅಕಸ್ಮಾತ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಇವಾಗ ದುಡ್ಡು ಬರ್ತಾ ಇದೆ, ತೀರಿಸ್ಬಿಡಿ, ಬೇಡ ಅದ್ರ ಸವಾಸನೆ ಬೇಡ, ಅದು ಮುಗೀತು, ಈಗ ಯಾರು ಫೋನ್ ಮಾಡ್ತಾ ಇಲ್ವೋ ನಿಮಗೆ ಕಾಸು ಕೊಡಿ ಅಂತ. ಬಟ್ ಸ್ಟಿಲ್ ತೀರಿಸ್ಬಿಟ್ರೆ ಒಳ್ಳೇದು. ಯಾಕಪ್ಪ ಅಂತಂದರೆ ನಾಳೆ ದಿನ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ದೀನಿ, ನೀವು ಗಾಡಿ ಲೋನ್ ಇಲ್ಲ ಕಾರ್ ಲೋನ್ ತೊಗೊಳಕ್ಕೆ ಹೋದಾಗ ನಿಮಗೆ ಸಿಗಲ್ಲ ಲೋನ್. ಸೊ ಅದು ಮೇಯ್ನ್ ಸಮಸ್ಯೆ ಆಗುತ್ತೆ. ಇನ್ನೊಂದು, ಸಾಲ ಇಟ್ಕೊಂಡು ಇರೋ ಅವಶ್ಯಕತೆ ಇರಲ್ಲ. ನೀವು ಕ್ರೆಡಿಟ್ ಕಾರ್ಡ್ ಅಪ್ಲೈ ಮಾಡ್ತೀವಿ ಅಂದ್ರೆ ನಿಮ್ಗೆ ಕ್ರೆಡಿಟ್ ಕಾರ್ಡ್ ಕೊಡಲ್ಲ, ಅಲ್ಲಿ ತೋರಿಸ್ಬಿಡುತ್ತೆ ಲೋನ್ ಇದೆ, ಬ್ಯಾಲೆನ್ಸ್ ಇದೆ, ಇಲ್ಲಿ ಸ್ಲೈಸ್ ಅವ್ರದ್ದು Mpocket ಅವ್ರದ್ದು ಬ್ಯಾಲೆನ್ಸ್ ಇದೆ ಅಂತ ಅದೆಲ್ಲ ಕನೆಕ್ಟೆಡ್ ಟೋಟಲಿ. ಪ್ಯಾನ್ ನಂಬರ್ ಹಾಕ್ಬಿಟ್ರೆ ನಿಮ್ಮ ಸಿಬಿಲ್ ಎಲ್ಲದಕ್ಕೂ ಕನೆಕ್ಟ್ ಆಗಿರ್ತದೆ. ಎಲ್ಲ ನಂಬರ್ ಹೊಡೆದ ತಕ್ಷಣ ಯಾವ್ಯಾವ ಎಲ್ಲೆಲ್ಲಿ ಎಲ್ಲೆಲ್ಲಿ ಸಾಲ ಐತೆ ಅಂತ ಬಂದ್ಬಿಡುತ್ತೆ. ಸೊ ಅದರಿಂದ ನೀವು ಬೆಟರು ಯಾವುದೇ ಸ್ಲೈಸ್ ಆಗಲಿ, Mpocket ಆಗಲಿ, ಮತ್ತು ಈ ಕಿಶಿತ್ ಅಂತ ಹಳೇದೊಂದು ಕಿಶಿತ್ ಅಂತ ಆ್ಯಪ್ ಇತ್ತು, ಅವರಂತೂ ದರೋಡೆ ಮಾಡೋರು, ಆಗ್ಲೂ ದರೋಡೆ ಮಾಡ್ಬಿಟ್ಟವ್ರೆ ಜನರ ಹತ್ರ, ಹುಡುಗರು ಸ್ಟೂಡೆಂಟ್ಸ್ ಹತ್ರ.
ಅಲ್ವಾ? ಸೊ ಈ ಥರದಿಂದ ಅವ್ರ ಬೆದರಿಕೆ ಕಾಲ್ಗಳು, ನಿಮ್ಮ ಅಪ್ಪನಿಗೆ ಹೇಳ್ತೀನಿ, ನಿಮ್ಮ ಅಮ್ಮನಿಗೆ ಹೇಳ್ತೀನಿ, ಸೊ ಈ ಥರ ಎಲ್ಲ ಮಾಡಿ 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 ಎಷ್ಟೋ ಜನ ಸೂಸೈಡ್ ಮಾಡ್ಕೊಬಿಟ್ಟಿದ್ದಾರೆ ಈ slice pay Mpocket ಇದರಿಂದ. ನೀವು ಅಬ್ಸರ್ವ್ ಮಾಡ್ಬೋದು, ಈ ಲೋನ್ ಆ್ಯಪ್ಗಳಿಂದ ನಮಗೆ ನನ್ನ ಮಗ ಸೂಸೈಡ್ ಮಾಡ್ಕೊಂಡ ಅಂತ ಒಂದು TV channel ಒಂದು ಪ್ರೋಗ್ರಾಮ್ ನೋಡಿದೆ ಅವಾಗ, ಹಿಂಗೆ ಸೂಸೈಡ್ ಮಾಡ್ಕೊಂಡಿದ್ದ ಪ್ರಕರಣ ಅದು, ಅಥವಾ ಅದು ಇದಕ್ಕೆ ತಡ್ಕೊಳಕ್ಕಾಗದೆ, ಆ ಮಾನಸಿಕ ಖಿನ್ನತೆ ತಡ್ಕೊಳಕ್ಕಾಗದೆ ಎಷ್ಟೋ ಜನ ಸತ್ತೋಗಿದ್ದಾರೆ. ಸೊ ಅದರಿಂದ ಈಗೂ ಕೋರ್ಟಲ್ಲಿ ಕೇಸ್ ನಿಲ್ಲಲ್ಲ ಅದು. ಯಾರು ಕೇಸ್ ಹಾಕ್ತೀವಿ, ಲೀಗಲ್ ಆ್ಯಕ್ಷನ್ ತಗೋತೀವಿ, ಮತ್ತೊಂದು ಮಗದೊಂದು ಅಂತಾರೆ, ಸ್ಲೈಸ್ ಅವ್ರು ಏಜೆಂಟ್ ಆಗಲಿ ಇಲ್ಲ Mpoket ಅವರಾಗಲಿ ನಾವು ಇನ್ನೊಬ್ಬರಾಗಲಿ, ನಾವು ಲೀಗಲ್ ಆ್ಯಕ್ಷನ್ ತಗೋತೀವಿ, ನಮ್ದು ನೋಟಿಸ್ ಬರುತ್ತೆ. ನೀವು ನಂಬಲ್ಲ, ಕೋರ್ಟ್ ಅವ್ರು ಫೋನ್ ಮಾಡ್ತಾರೆ. ಕೋರ್ಟ್ ಅವ್ರು ನಿಮಗೆ ಏನಂತ, ನಾನು ಅಡ್ವೊಕೇಟು, ನಮ್ಮವರು ಸ್ಲೈಸ್ ಅವ್ರು ನಮ್ಮ ಕ್ಲೈಂಟ್ ಇದ್ದಾರೆ, ನಮಗೆ FI ನಿಮ್ಗೆ ಇದಾಗಿದೆ, ನಿಮ್ಮದು ಕೋರ್ಟಲ್ಲಿದೆ, ಇವತ್ತು ಕೇಸ್ ಇದೆ, ನೀವು ನಾಳೆ ಬರಬೇಕು ಅಂತಾರೆ. ನೀವು ಟೆನ್ಷನ್ನು, ಕೋರ್ಟಲ್ಲಿ ಹಾಕ್ಲೇ ಬಿಟ್ರಾ? ಯಾವ ಕೋರ್ಟು ಇಲ್ಲ, ಯಾವ ಕೇಸು ಇಲ್ಲ. ಯಾಕಂದರೆ ಅವರು ಲಾಯರ್ಗಳು ಇರ್ತಾರೆ, ಲೀಗಲ್ ಅಡ್ವೈಸರ್ಗಳು. ಆದರೆ ಕೋರ್ಟಲ್ಲಿ ಯಾವುದೇ ಥರದ ಇದು ಕೇಸ್ ನಿಲ್ಲಲ್ಲ. ಯಾಕಂದ್ರೆ ನೀವು 18 ವರ್ಷದ ಕೆಳಗಡೆ ಇರ್ತೀರಾ, ಇಲ್ಲ 20 ವರ್ಷದ ಕೆಳಗಡೆ ಇರ್ತೀರಾ. ಸೊ ಅದರಿಂದ ಯಾವುದೇ ನಿಲ್ಲಲ್ಲ. ಸೊ ದಯವಿಟ್ಟು ಏನಕ್ಕಪ್ಪ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಇಷ್ಟೆಲ್ಲ ಸಮಸ್ಯೆಗಳನ್ನ ಮಾಡಿ ಅಬ್ಸರ್ವ್ ಇದು ಮಾಡಿರ್ತೀರ ನೀವು, ಇದೆಲ್ಲ ಮುಂದೆ ನಿಮ್ಗೆ ಬಂದೇ ಬಂದಿರುತ್ತೆ ಇಷ್ಟೆಲ್ಲ ಸಮಸ್ಯೆಗಳು. ಸೊ ಅದರಿಂದ ನೀವು ಬೆಟ್ರ್ ಕಟ್ಬಿಟ್ರೆ ನಿಮ್ಮ ಸಿಬಿಲ್ ಹೊಡ್ತಾ ಬೀಳಲ್ಲ, ನಿಮ್ಗೆ ಏನೂ ಆಗಲ್ಲ. ಸೊ ಇವತ್ತು ಇದ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತು. ಎಲ್ರಿಗೂ ನಮಸ್ಕಾರ, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then, thank you.